ಸರಿ, ಕೊನೆಯದಾಗಿ ಜೆಡಿಎಸ್ ಮತ್ತೆ ಬಿಜೆಪಿ ಸರ್ಕಾರದ ವಿರುದ್ಧ ಬೀದಿ ಬೀದಿ ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜನಾಕ್ರೋಶ, ಸರ್ಕಾರ ಇದು ಕೆಟ್ಟ ಇದಾಗಿ ನಿಂತಿದೆ, ಸಾಕಪ್ಪ ಸಾಕು ಈ ಸರ್ಕಾರ ಸವಾಸ.
ದರ ಏರಿಕೆ ಆಗಿದೆ.
ಆಯ್ತು, ಗ್ಯಾಸ್ ಸಿಲಿಂಡ್ರು ಸಾಕಪ್ಪ ಸಾಕು ಯಾಕೆ ಹೇಳ್ತಾ ಇಲ್ಲ? ಡೀಸೆಲ್ ಬೆಲೆ ಸಾಕಪ್ಪ ಸಾಕು ಅಂತ ಯಾಕೆ ಹೇಳ್ತಾ ಇಲ್ಲ? ರೈತರು ಗೊಬ್ಬರ ಬೆಲೆ ಏರಿದೆ, ಸಾಕಪ್ಪ ಸಾಕು ಅಂತ ಯಾಕೆ ಹೇಳ್ತಾ ಇಲ್ಲ? 4.5 ಲಕ್ಷ ಕೋಟಿ ರೂಪಾಯಿ ಇಲ್ಲಿಂದ ನಮ್ದು GST ತಗೊಂಡು ಬರೀ 50,000 ನಮಗೆ ಕೊಟ್ಟವ್ರೆ, ಸಾಕಪ್ಪ ಸಾಕು, ಇದು ಮಾಡೋದು ಸರಿಯಲ್ಲ ಯಾಕೆ ಹೇಳ್ತಾ ಇಲ್ಲ? ನಿಮಗೆ ಯಾವ್ದು ಸಾಕಾಗಿದೆ ಸಾಕಾಗಿಲ್ಲ ಅದಾದ್ರೂ ಹೇಳಿ. ಜೆಡಿಎಸ್ನವರು ಬಿಜೆಪಿ ಅವ್ರ ಅವ್ರ ಮನೇಲಿ ಅವ್ರ ಹೆಂಡ್ರು ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಅವ್ರ ಹೆಂಡ್ರು ಖುಷಿಯಾಗವ್ರ, ನಮ್ಮ ಹೆಂಡ್ರು ಖುಷಿಯಾಗಿಲ್ಲಪ್ಪ. ಈಗ 2,000-2,000 ರೂಪಾಯಿ ನೀವು ತಗೋತಾ ಇಲ್ವಾ ಎಲ್ರೂ? ಅದಕ್ಕೆ ಯಾಕೆ ಸಾಕಪ್ಪ ಸಾಕು ಅಂತ ಹೇಳ್ತಾ ಇಲ್ಲ? ಸೊ ಇದು ಫ್ಲಾಪ್. ಅವ್ರ ಚಳವಳಿಗೆ ನೋಡಿದ್ರಲ್ಲ, ಬೆರಳೆಷ್ಟೋ ಜನ ಇಲ್ಲ. ಜನಕ್ಕೆ ಸರಿ ತಪ್ಪು ಅಂತೇಳಿ ತಿಳ್ಕೊಳ್ತಕ್ಕಂಥ ಶಕ್ತಿ, ಪ್ರಜ್ಞೆ ಇವತ್ತು ಜನಕ್ಕೆ ಬಂದಿದೆ. ನೀವೇನೇ ಮಾಡಿ ಸೋಷಿಯಲ್ ಮಾಧ್ಯಮಗಳು, ಫೇಸ್ಬುಕ್ಕು, ವಾಟ್ಸಾಪು, ಸೋಷಿಯಲ್ ಮಾಧ್ಯಮ ಇದು ಮುಚ್ಚಿಡಕ್ಕಾಗಲ್ಲ ನಿಮ್ಮ ಕೈಯಿಂದ, ಅದು ಹೊರಗೆ ಬಂದೇ ಬರುತ್ತೆ. ಆದ್ರಿಂದ ಈ ವರದಿ ಮತ್ ಪುನಃ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಾರ್ದೆ, ಇದು ನೀವು ಒಪ್ಕೊಂಡ್ರು ನಮಗೆ ಲಾಭ ಇಲ್ಲ, ಒಪ್ಪದೇ ಇದ್ರು ಲಾಭ ಇಲ್ಲ. ಸೊ ಇದು ವಿವಾದ ಮಾಡಿ ಬೀದಿ ಮತ್ ಹೊಡೆದಾಟಕ್ಕೆ ಹಚ್ಚುವಂಥದ್ದು ಕೆಲ್ಸಕ್ಕೆ ಹೋಗ್ಬೇಡ್ರಿ, ಅಷ್ಟೇ ನಮ್ಮ ರಿಕ್ವೆಸ್ಟ್.
ಸರ್, ಈಗ ಒಕ್ಕೈದೆ ಜಾರಿ ಆದ್ರೆ ಏನ್ ಸಮಸ್ಯೆ ಆಗ್ಬೋದು, ತೊಂದರೆಗಳೇನು ಅಂತ ಸರ್ ಅದು?
ಆಗತ್ತಲ್ಲ, ಉಡುಪಿ ಹೋಟ್ಲಲ್ಲಿ ಹೋಗಿ ಖಾದರ್ ಸಾಬ್ನಿ ಅಡಿಗೆ ಮಾಡಕ್ ಭಟ್ರನ್ನ ಹಾಕಿದ್ರೆ ಏನ್ ಮಾಡಕ್ಕತ್ತಲ್ಲಿ? ಹೋಟ್ಲ್ ನಡೆಯುತ್ತೇನ್ರಿ?
ಉಡುಪಿ ಮಠದಲ್ಲಿ ಸಾಬ್ರನ್ನ ತಗೊಂಡೋಗಿ ಅಲ್ಲಿ ಮಂಡಳಿ ಹಾಕಿದ್ರೆ ಆಗತ್ತಾ? ತಿರುಪತಿಯಲ್ಲಿ ಸಾಬ್ರು ಹೋಗಕ್ ಆಗದೇ ಇಲ್ಲ, ಅಲ್ಲಿ ನೀವು ಸಾಬ್ರನ್ನ ಹಾಕಕ್ಕಾಗತ್ತಾ? ಒಂದ್ ಜಾತಿ ಒಂದ್ ಕಾನೂನು, ಒಂದ್ ಜಾತಿ ಒಂದ್ ಕಾನೂನು ಯಾಕೆ? ನಮ್ ಪಾಡಿ ನಮಗ್ ಬಿಟ್ಬಿಡಿ. ಎಸ್, ಎಲ್ಲಾದ್ರೂ ಇದ್ರಲ್ಲಿ ಅನ್ಯಾಯ ಆಗಿದೆ, ವಕ್ಫ್ ಕಾಯ್ದೆ ದುರುಪಯೋಗ ಆಗಿದೆ, ಎಸ್, ಅದಕ್ಕೆ ಕಾನೂನು ಮಾಡ್ಕೊಳ್ಳಿ ನೀವು, ಕಾನೂನು ಇದೆ. ಅಪರಾಧದ ಶಿಕ್ಷೆ ಜಾಸ್ತಿ ಮಾಡಿ.
ಸರ್, ಇದಕ್ಕೊಂದು ಆ್ಯಡ್ ಮಾಡೋದಾದ್ರೆ, ನಿನ್ನೆ CET ಪರೀಕ್ಷೆ ಬರೆಯುವಾಗ ಯಾರೋ ಜನಿವಾರ ಹಾಕೊಂಡು ಹೋಗ್ತಾರಂತೆ, ಅವಕಾಶ ಕೊಟ್ಟಿಲ್ಲ ಅಂತ.
ಏನಿಲ್ಲ ಸರ್, ನಿನ್ನೆ ಜನಿವಾರ ಹಾಕಿ CET ಪರೀಕ್ಷೆ ಬರೀತಾ ಇರ್ತಾರೆ.
ಜನಿವಾರ ಸಿ ಬರೀತಾರೆ.
ತಪಾಸಣೆ ಮಾಡ್ಬೇಕಾದ್ರೆ ಅಧಿಕಾರಿ ಬಂದ್ಬಿಟ್ಟು ಆ ಜನಿವಾರನ ಕಟ್ ಮಾಡ್ತಾರೆ.
ಕಟ್ ಮಾಡ್ತಾರೆ.
ಭಾರಿ ದೊಡ್ಡ ತಪ್ಪು. ಜನವಾರಕ್ಕೂ ಪರೀಕ್ಷೆಗೆ ಏನ್ರಿ ಸಂಬಂಧ? ಅವ್ನು ಯಾವನ ಅಧಿಕಾರಿ ಅವನ ಮೇಲೆ ಕ್ರಮ ತಗೊಂತ ಹೇಳಿ. ಏನ್ ಜನವಾರದಲ್ಲಿ ಬರ್ಕೊಂಡು ಹೋಗಿದ್ರ ಅವರು ಎಕ್ಸಾಮ್ ಪೇಪರ್ನ? ಯಾವ ಊರಲ್ಲಿದು?
ಬೀದರು.
ಬೀದರ್, ಶಿವಮೊಗ್ಗ.
ಬೀದರು, ಶಿವಮೊಗ್ಗದಲ್ಲಿ
ತಪ್ಪು. ಜನ್ಮರ ಹಾಕೋದಿರ್ಲಿ, ವಿಭೂತಿ ಹಾಕೋದಿರ್ಲಿ, ಹೆಣ್ಮಕ್ಳು ಬಳೆ ತೊಡೋದಿರ್ಲಿ, ಕುಂಕುಮ ಹಾಕೋದಿರ್ಲಿ, ಇದಕ್ಕೂ ಸರ್ಕಾರಕ್ಕೆ ಏನ್ರಿ ಸಂಬಂಧ? ಇದನ್ನ ಕೂಡಲೇ ಸರ್ಕಾರದವರು ಅವ್ರು ಇದಕ್ಕೆ ಸುತ್ತಲೇನು ಕೊಡಬೇಕು. ಈ ತರ ಮಾಡೋದು ತಪ್ಪು. ಯಾರ ಅಧಿಕಾರಿ ಮಾಡಿದಾರೋ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬೇಕು.